Hi friends, good morning. ಇವತ್ತಿನ ವಿಡಿಯೋನ ಸ್ವಲ್ಪ ಬೇಗ ಹಾಕ್ತಾ ಇದ್ದೀನಿ, ಹಾಗಾಗಿ ಎಲ್ಲರಿಗೂ ಗುಡ್ ಮಾರ್ನಿಂಗ್ ತಿಳಿಸ್ತಾ ಇದ್ದೀನಿ. ನಾನು ನಿಮ್ಮನೆ ಕಾವ್ಯ. ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಮತ್ತು ಆಲ್ ಅಂತ ಕೊಡಿ ಫ್ರೆಂಡ್ಸ್. ಆಲ್ ಅಂತ ಕೊಟ್ಟಿಲ್ಲ ಅಂತಂದರೆ ನಾವು ನೆಕ್ಸ್ಟ್ ಹಾಕೋ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಖಂಡಿತವಾಗ್ಲೂ ಬರೋದಿಲ್ಲ. ಹಾಗೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋನು ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಿ. ಆದಷ್ಟು ಬೇಗ ಐದು ಸಾವಿರ ಸಬ್ಸ್ಕ್ರೈಬರ್ಸ್ ನಮ್ಮ ಚಾನಲ್ಲಿ ಕಂಟಿನ್ಯೂ ಮಾಡಿ, ಸಾರಿ, ಕಂಪ್ಲೀಟ್ ಮಾಡ್ಕೊಳ್ಳೋಣ. ಸಪೋರ್ಟ್ ಮಾಡ್ತೀರಲ್ವಾ? ನಾವು ಪ್ರತಿದಿನ ವೀಡಿಯೋಸ್ನ ಹಾಕ್ತಾ ಇರ್ತೀವಿ, ಒಂದೊಂದು ದಿನ ಸ್ಕಿಪ್ ಆಗುತ್ತೆ, ದಯವಿಟ್ಟು ಕ್ಷಮಿಸ್ಬಿಡಿ, ಏನು ಬೇಜಾರು ಮಾಡ್ಕೋಬೇಡಿ. ಆದಷ್ಟು ನಾನು ಪ್ರಯತ್ನ ಪಡ್ತೀನಿ ವಿಡಿಯೋ ಹಾಕೋದಕ್ಕೆ. ಹಾಗೆ ನಮ್ಮ ಮೊದಲನೇ ಚಾನಲ್ ಆದ M S N Bangalore cartoon ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಅರೆ ಸರೋಜಿ, ಏನು ಬೆಳಿಗ್ಗೆ ಬೆಳಿಗ್ಗೆನೆ ಬಂದ್ಬಿಟ್ಟಿದ್ಯಾ ಮನೆ ಹತ್ರ? ಅಯ್ಯೋ ಕಾವ್ಯಕ್ಕ, ಏನಿಲ್ಲ, ಸುಮ್ಮನೆ ಬಂದೆ ಹಾಗೆ. ಹ್ಮ್ ನೀ ಸುಮ್ ಸುಮ್ಮನೆ ಬರಲ್ವಲ್ಲ? ಅಯ್ಯೋ ಬಿಡಕ್ಕ, ಸುಮ್ಮನೆ ಈ ಕಡೆ ಬಂದೆ. ಅರೆ ರೇ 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 ಅಕ್ಕ, ಟಿವಿ ತಂದಿದ್ದೀರಾ? ಹೌದು ಸರೋಜಿ, ಇವರು ನಮ್ಮ ಯಜಮಾನ್ರಿದ್ದಾರಲ್ಲ, ತಗೊಂಡ್ ಬಂದ್ರು. ಬೇಡ ಅಂತ ಹೇಳ್ದೆ, ಇಲ್ಲಿ ಒಬ್ಳೆ ಐತಿಯ ಮನೇಲಿ ಬೇಜಾರಾಗತ್ತೆ ನೋಡು ಅಂತ ತಂದ್ರು. ಹೌದಾ ಅಕ್ಕ, ತುಂಬಾನೇ ಚೆನ್ನಾಗಿದೆ. ಎಷ್ಟಾಯ್ತಂತೆ? ಆ, ಆಯ್ತಂತೆ ಒಂದು ಐದು ಸಾವಿರ. ಏನು ಐದು ಸಾವಿರನಾ? ಹ್ಮ್ ಬಿಡಕ್ಕ, ಆಗುತ್ತೆ ಆಗುತ್ತೆ. ಎಷ್ಟು ಚೆನ್ನಾಗೈತೆ ಹೊಸ ಟಿವಿ. ಏನು ಅದೃಷ್ಟ ಮಾಡಿದ್ಯಾ ಅಕ್ಕ ನೀನು, ಅಂತ ಗಂಡ ಸಿಕ್ಕಿರೋ ನೀನು ಅದೃಷ್ಟ ಬಿಡು. ನನಗೂ ಇದ್ದಾರೆ, ಎಷ್ಟು ಬೇಡ್ಕೊಂಡ್ರು ಏನು ತಂದ್ಕೊಡಲ್ಲ ಪಾರ್ಟಿ. ಆದರೆ ನಿನಗೆ ನೋಡು, ಆಸೆ ಪಟ್ಟಿಲ್ಲ ಅಂದ್ರೆ ಎಲ್ಲ ಸಿಗತ್ತೆ. ಆದರೆ ಇದೊಂದು ಕೊರತೆ ಇದೆ ನೋಡಕ್ಕ. ಕೊರತೆನಾ? ಏನು ಸರೋಜಿ, ನನಗೇನು ಅಂತ ಕೊರತೆ ಇಲ್ವಲ್ಲ, ನಾನು ಚೆನ್ನಾಗೇ ಇದ್ದೀನಿ. ನೀನು ಚೆನ್ನಾಗಿದ್ಯಾ ಅಕ್ಕ, ಇಲ್ಲ ಅಂತಲ್ಲ. ನಾನು ಹೇಳಿದ್ದು ಆ ಥರ ಅಲ್ಲ, ಇದೊಂದು ಹಳೆ ಮನೆ ನೋಡಕ್ಕ, ಹಳೆ ಮನೆ, ಇದೊಂದು ಅಷ್ಟೇ ಕೊರತೆ. ಪ್ರೀತಿ ಮಾಡೋ ಗಂಡ, ಒಳ್ಳೆ ನಾದ್ನಿ, ಇವಾಗ ಇವಾಗ ಬೇರೆ ಹೊಸ ಹೊಸದು ಏನೇನೋ ತರ್ತಾ ಇದ್ದೀರಾ. ನೀವ್ ಯಾಕೊಂದು ಹೊಸ ಮನೆ ತಗೋಬಾರ್ದಕ್ಕ? ಸರೋಜಿ, ಅವರು ಅದೇ ಹೇಳ್ತಾ ಇದ್ರು, ಆ, ಮನೆ ಕಟ್ಟಬೇಕು ಅಂತ. ಹೊಸ ಮನೆ ತಗೊಳಕ್ಕಾಗಲ್ಲ, ಅವರು ನೆನಪು ಇದು ಈ ಜಾಗ. ಮನೆ ಹಳೇದಾಗಿರೋದ್ರಿಂದ ಈ ಮನೆನ ಕೆಡವ್ಬಿಟ್ಟು ಆ, ಇದೇ ಜಾಗದಲ್ಲಿ ಮನೆ ಕಟ್ಟೋಣ ಅಂತ ಹೇಳ್ತಾ ಇದ್ರು. ಹೌದಾ, ಈ ಮನೆ ಕೆಡವಿ ಹೊಸ ಮನೆ ಕಟ್ತೀರಾ? ಹೌದು ಸರೋಜಿ, ನಿನ್ನೆ ಹಂಗೆ ಅಂತಿದ್ರಪ್ಪ. ಸ್ವಲ್ಪ ದುಡ್ಡು ಬೇರೆ ಕೂಡಿಟ್ಟಿದ್ರಲ್ಲ, ಅದಕ್ಕೆ ಬೇರೆ ಏನಕ್ಕಾದರೂ ಹಾಕೋ ಬದಲು ಮನೆಗೆ ಹಾಕ್ಬಿಡೋಣ ಅಂತ. ಅದು ಅಲ್ಲದೆ ಕಾವೇರಿದು ಕೂಡ ಅದೇ ಆಸೆನೆ, ನಾವು ಒಂದು ಒಳ್ಳೆ ಮನೇಲಿ ಇರಬೇಕು ಅಂತ. ನಾನೇನು ಹೇಳಲಿಲ್ಲ, ಅವರೇ ಹೇಳಿದ್ದು. ಒಳ್ಳೆ ಐಡಿಯಾನೇ ಬಿಡಕ್ಕ, ಹೊಸ ಮನೆ ಸಖತ್ತಾಗಿರತ್ತೆ. ನಿಮ್ಗೆ ಅತ್ತೆ ಕಾಟ ಇಲ್ಲ, ಮಾವನ ಕಾಟ ಇಲ್ಲ, ಆರಾಮಾಗಿ ಗಂಡ ಹೆಂಡತಿ ಇಬ್ಬರೇನೆ ಆರಾಮಾಗಿರ್ಬೋದು ಹೊಸ ಮನೇಲಿ. ಆದರೆ ನಮ್ದು ಹಂಗಿಲ್ಲ ಬಿಡಕ್ಕ, ನಮ್ಮತ್ತೆ ಯಾವಾಗಲೂ ಕುಟ್ತಾನೇ ಇರ್ತಾಳೆ, ಅದು ಇದು ಅನ್ನೋದೇ ಕೆಲಸ. ಅದು ಅಲ್ಲದೆ ನಾನು ವಾರ್ಗಿದ್ದಿದ್ದು ಬೇರೆ, ವಟ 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 ಅಂತಾನೆ ಇರ್ತಾಳೆ, ನನ್ನ ಮೇಲೆ ಪೈ ಪೈಪೋಟಿ ಮಾಡ್ತಾನೆ ಇರ್ತಾಳೆ. ನನಗಂತೂ ಇವ್ರ ಮಧ್ಯದಲ್ಲಿ ಸಿಗಾಕೊಂಡ್ಬಿಟ್ಟು ಈ ಜೀವನನೇ ಬೇಡ, ಎಲ್ಲಾದ್ರೂ ಹೋಗ್ಬಿಟ್ಟು ಸನ್ಯಾಸಿ ಆಗ್ಬಿಡೋಣ ಅಂತ ಅನ್ಸುತ್ತಕ್ಕ. ಸರೋಜಿ, ಏನಂತ ಮಾತಾಡ್ತೀಯ ನೀನು?
ಸನ್ಯಾಸಿ ಯಾಕಾಗ್ತೀ ಬಿಡು, ಇನ್ನು ಬದುಕಿ ಬಾಳ್ಬೇಕು. ಮಕ್ಳಿಲ್ಲ ಮರಿ ಇಲ್ಲ ನಿನಗಿನ್ನೂ. ಇಷ್ಟು ಬೇಗ ಸನ್ಯಾಸಿ ಆಗ್ಬೇಕಂತ ಆಸೆನಾ? ಅಯ್ಯೋ ಇನ್ನೇನು ಮಾಡೋದಕ್ಕ, ಆ ಮಕ್ಳು ಮರಿಯಾಗಿ ಯಾವ ಕಟ್ಕೊಂಡು ಇನ್ನೂ ಏನೇನು ಅನ್ಭವಿಸ್ಬೇಕು. ಅದು ಅಲ್ದೆ ಅಕ್ಕ, ನನ್ನ ವಾರ್ಗಿತ್ತಿ ಬೇರೆ ಮನೆ ಭಾಗ ಮಾಡೋಣ ಅಂತ ಕೂತವಳೆ. ನಾನು ಅದೇ ಯೋಚನೆ ಮಾಡ್ತಾ ಇದ್ದೀನಿ, ಏನು ಮಾಡೋದು? ಅವಳು ಹೇಳಿದ ಸರಿ, ನಂಗೆ ಮಾಡೋದ ಬೇಡವಾ? ಇರೋದಿಷ್ಟಾಗ್ಲ ಜಾಗ ಭಾಗ ಮಾಡಿದ್ರೆ ಚಿಕ್ಕ ಚಿಕ್ಕದಾಗ್ಬಿಡತ್ತೆ, ಏನು ಮಾಡೋದಂತ ಗೊತ್ತಾಗ್ತಿಲ್ವಲ್ಲ. ಸರೋಜಿ, ಭಾಗನಾ? ಅಲ್ಲ, ನಮಗೆ ಯಾರೂ ಇಲ್ವಲ್ಲ ನಮ್ಮವರು ಅಂತ ಎಷ್ಟು ಕೊರಗ್ತಾ ಇದ್ದೀವಿ ಗೊತ್ತಾ? ಅಂಥದ್ರಲ್ಲಿ ನಿಮ್ಮದು ಅಣ್ಣ ತಮ್ಮಂದ್ರು ಒಟ್ಟಿಗೆ ಇದ್ದೀರಾ ಒಂದೇ ಮನೆಯಲ್ಲಿ. ಮನೆ ಒಳಗಡೆ ಹೇಗಿರ್ತೀರೋ ಅದು ಬೇಡ, ಅದು ನಿಮಗೆ ನಿಮಗೆ ಬಿಟ್ಟಿದ್ದು. ಆದರೆ ಒಂದೇ ಮನೇಲಿ ಇದ್ದೀರಾ ಅಲ್ವಾ? ಡೈಲಿ ನಿಮ್ಮ ನಿಮ್ಮ ಮುಖ ನೋಡ್ಕೋತೀರಾ, ಅವ್ರ ಮುಖ ನೀವು ನೋಡ್ತೀರಾ, ನಿಮ್ಮ ಮುಖ ಅವ್ರು ನೋಡ್ತಾರೆ, ಕಣ್ಣೆದುರು ಒಟ್ಟಿಗೆ ಇರ್ತೀರಾ. ಬೇರೆ ಬೇರೆ ಆಗ್ಬಿಟ್ರೆ ಮುಖ ನೋಡೋದು ಯಾವಾಗಲೋ ತಿಂಗ್ಳಿಗೋ ಆರು ತಿಂಗ್ಳಿಗೋ ಮೂರು ತಿಂಗಳು ಹಿಂಗಾಗ್ಬಿಡತ್ತೆ. ಸಂಬಂಧಗಳ ಬೆಲೆ ಬೇಡವಾ? ಅಯ್ಯೋ ಬಿಡಕ್ಕ, ಏನು ಸಂಬಂಧನೋ ಏನೋ. ನಾನು ಮಾತ್ರ ಸಂಬಂಧ ಅಂದರೆ ಆಗತ್ತಾ? ಅವಳು ಹಂಗೆ ಅನ್ಬೇಕಲ್ವಾ? ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅಲ್ವೇನಕ್ಕ, ಒಂದೇ ಕೈಯಲ್ಲಿ ಆಗತ್ತಾ? ಹ್ಞೂ ಅದೇನೋ ಸರಿನೇ, ಏನಪ್ಪ ನನಗೆ ಗೊತ್ತಿಲ್ಲ. ಅಯ್ಯೋ ಬಿಡಕ್ಕ, ಏನೋ ಒಂದು ಆಗ್ತದೆ. ನಮ್ಮ ಮನೇಲಿ ಏನು ಬರ್ದೈತೋ ಅದೇ ಆಗೋದು. ನನ್ನ ಗಂಡ ಸರಿ ಇರ್ಬೇಕಲ್ಲ ಮೊದಲು. ಹಾಂ, ಪಾಪ ರಾಜಣ್ಣ ಏನು ಮಾಡ್ತಾರೆ? ಅಯ್ಯೋ ಅವರಿಂದನೇ ಹಿಂಗಾಗಿರೋದು. ಬಿಡಕ್ಕ ಹೋಗ್ಲಿ, ಹೆಂಗನ ಮಾಡ್ಕೊಳ್ಳಿ. ಅದಕ್ಕೇನೆ ನಾನು ಇನ್ಮೇಲೆ ಕೆಲ್ಸಕ್ಕೆ ಹೋಗ್ಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೀನಿ. ಕೆಲ್ಸಕ್ಕ? ಆರಾಮಾಗಿರೋದ್ಬಿಟ್ಟು ಏನು ಸರೋಜಿ, ಏನು ಕೆಲಸ ಮಾಡ್ತೀಯ ಈ ಹಳ್ಳಿಲಿ? ಅದೇ ಗೊತ್ತಿಲ್ಲ ಅಕ್ಕ ಏನು ಮಾಡೋದಂತ. ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ. ಆದರೂ ಬಿಡಲ್ಲ, ಹುಡುಕೇ ಹುಡುಕ್ತೀನಿ. ಆ ಇಷ್ಟೆಷ್ಟು ಮನೇಲಿ ಭಾಗ ಮಾಡಿ ಏನು ಮಾಡೋಣ ಹೇಳು? ಅದಕ್ಕೆ ಚೆನ್ನಾಗಿ ದುಡ್ದು ಒಂದು ಚೆನ್ನಾಗಿರೋ ಮನೆನೇ ತಗೊಂಬಿಡೋಣ ಅಂತ. <laughs> ಮನೆನಾ? ಅಲ್ಲ ಸರೋಜಿ, ಮನೆ ಕಟ್ಟೋದಕ್ಕೆ ಎಷ್ಟೊಂದು ದುಡ್ಡು ಬೇಕು ಗೊತ್ತು ತಾನೆ? ಹಾಂ, ನೀನು ದುಡ್ದು ಮನೆ ಕಟ್ಟೋಕ್ಕಾಗತ್ತಾ? ನೀನೇ ಹೇಳ್ದೆ ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅಂತ. ನೀನು ನನ್ನ ನಿನ್ನ ಗಂಡ ಇಬ್ಬರು ಸೇರಿಕೊಂಡು ಏನಾದರೂ ಮಾಡಂಗಿದ್ರೆ ಮಾಡ್ಬೋದು, ಒಬ್ಬಳೇ ಮಾಡ್ತೀನಂದರೆ ಆಗೋದಿಲ್ಲ ಅದು. ಅಯ್ಯೋ ಬಿಡಕ್ಕ, ಏನೋ ಒಂದು ಆಗ್ತದೆ. ಈಗ ಏನಪ್ಪ ವಿಷಯ ಅಂದರೆ, ನಾನು ಯಾಕೆ ಬಂದೆ ಮನೆ ತಕ್ಕೆ ಅಂದರೆ, ಅದೇ ನಾಕು ಸ್ವಲ್ಪ ದುಡ್ಡಿತ್ತು ಹಂಗೆ ಚಿಲ್ಲರೆ ಕಾಸುಗಳು, ಹೋಗಿ ಅಂಗಡಿಗೆ ಹೋಗಿ ಒಂಚೂರು ಶಾಪಿಂಗ್ ಮಾಡ್ಕೊಬರೋಣ ಅಂತ. ಶಾಪಿಂಗಾ? ಏನು ಶಾಪಿಂಗ್ ಮಾಡ್ತೀಯಾ? ಅಯ್ಯೋ ಅಕ್ಕೋ, ಮೊನ್ನೆ ಏನಾಯ್ತು ಗೊತ್ತಾ? ನನ್ನ ವಾರಗಿತ್ತಿಗೂ ನನಗೂ ವಿಪರೀತ ಗಲಾಟೆ ಆಗೋಯ್ತು. ಯಾಕೆ ಅಂತ ಕೇಳಿಲಿ. ಅದೇ ಅಂಥದ್ದು ಮೇಕಪ್ ಎಲ್ಲ ಇಟ್ಕೊಂಡಿದ್ಲು, ನಾನು ಒಂಚೂರು ಹಚ್ಕೊಂಡಿದ್ನಪ್ಪ. ಅದಕ್ಕೇನು ಗಲಾಟೆ ಮಾಡಿಬಿಟ್ಟು ಮರ್ಯಾದೆ ತೆಗೆದ್ಬಿಟ್ಲು ನಂದು. ಅದಕ್ಕೆ ಅವಳ ಹತ್ರ ಯಾಕೆ ಕೇಳೋದಿನ್ನ, ಅದಕ್ಕೆ ಹೋಗಿ ತಗೊಂಬರೋಣ, ನನ್ನ ನನಗೆ ನಾನೇ ಸಪ್ರೇಟಾಗಿ ತಗೊಂಬಿಡೋಣ ಅಂತ. ಅದಕ್ಕೆ ನಂಗೆ ಗೊತ್ತಾಗಲ್ಲ ಕಣಕ್ಕ ಯಾವ್ಯಾವ್ದು ಚೆನ್ನಾಗಿರ್ತದೆ ಅಂತ. ನೀನು ಬಂದರೆ ಒಂಚೂರು ಇಬ್ಬರು ಸೇರಿ ಯಾವ್ದು ತಗೊಳ್ಳೋಣ, ಯಾವ್ದು ಚೆನ್ನಾಗಿರ್ತದೆ ನೋಡ್ಬೋದು. ಬಾ ಹೋಗಿ ಬರೋಣ, ಮನೆ ತವ ಇದ್ದು ನಿಂಗೂ ಬೇಜಾರಾಗಿರ್ತದೆ, ಬಾ ಹೋಗೋಣ. ಬರ್ಬೋದು, ಅವ್ರು ಇನ್ನೂ ಮನೆಗೆ ಬಂದಿಲ್ಲ, ಅವ್ರಿಗೊಂದು ಮಾತು ಹೇಳಬೇಕಿತ್ತಲ್ಲ. ಅಯ್ಯೋ ಬಾರಕ್ಕ, ಕೀನ ಇಲ್ಲೇ ಇಟ್ಬಿಟ್ಟು ಬಾ, ಏನಾಗಲ್ಲ, ಹೇಳ್ಬಿಟ್ಟು ಬಂದಿದ್ದೀನಿ ಅಣ್ಣಂಗೆ, ನಿಮ್ಮನೆ ತಕ್ಕೆ ಹೋಗ್ತಿದ್ದೀನಿ ಅಂತ. ನನ್ನ ಜೊತೆ ಎಲ್ಲ ಹೋಗಿದ್ಯಾ ಅಂತ ಅನ್ಕೋತಾರೆ. ಅಯ್ಯೋ ಬಾ.
ಹ್ಞೂ ಸರಿ ಇರು, ಆ, ಬರ್ತೀನಿ ನಾನು. ಅಕ್ಕ, ಆಮೇಲೆ ನೀನು ಏನೇನು ಬೇಕಾ ಎಲ್ಲ ತಗ. ನಿನ್ನ ಮನೇಲೇ ಇರ್ತೀಯಪ್ಪ, ಎಲ್ಲೂ ಹೋಗೋದೇ ಇಲ್ಲ. ಎಲ್ಲೂ ಹೋಗೋದಿಲ್ಲ ಅಂದರೆ ಒಬ್ಳೇ ಹೋಗೋದಕ್ಕೆ ಬೇಜಾರು ಸರೋಜಿ. ಅಯ್ಯೋ, ಅದು ಯಾಕಕ್ಕ ಬೇಜಾರು ಅಂತೀಯ? ನಾನು ಇಲ್ವಾ? ಹಂಗೆಲ್ಲ ನಾ ಹೋಗ್ಬೇಕಾದ್ರೆ ನನ್ಗೆ ಹೇಳು, ನಾನು ನೀನು ಹೋಗೋಣ. ಆ, ಅಕ್ಕ, ಆಮೇಲೆ ನನ್ನ ಹತ್ರ ಒಂದು ಇನ್ನೂರು ರೂಪಾಯಿ ಐತಕ್ಕ, ಅದಕ್ಕಿಂತ ಜಾಸ್ತಿ ಆದರೆ ನೀನು ಕೊಟ್ಟಿರೋ ಸಾಲ ಅಂತ ನಾನು ಕೊಡ್ತೀನಿ. ಹ್ಞೂ ಸರಿ ಆಯಿತು ಬಿಡು. ತಿಂಡಿ ಏನಾದ್ರು ತಿಂದ್ಯಾ? ಅಯ್ಯೋ ಇಲ್ಲ ಹೇಳಕ್ಕ, ಏನು ತಿಂಡಿ ತಿಂತೀಯ? ಹಾಂ, ಮನೇಲಿ ನೋಡಿದ್ರೆ ರಂಪ ರಾಮಾಯಣ, ಬೆಳಿಗ್ಗೆ ಬೆಳಿಗ್ಗೆನೆ ಕಿತ್ತಾಡ್ತಿರ್ತಾರೆ ನಾಯಿ ಕಿತ್ತಾಡ್ದಂಗೆ. ಆ ವಟ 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 ಸದ್ದನ್ ಕೇಳೋಕ್ಕಾಗಲ್ಲ ನನಗೆ. ಅದಕ್ಕೆ ತಿಂಡಿನೂ ಬೇಡ ಏನು ಬೇಡ, ನಿಮ್ಮ ಮನೆಗೆ ತಿನ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎದ್ದು ನೆಟ್ಟಗೆ ಬಂದ್ಬಿಟ್ಟೆ. ಅದರಲ್ಲೂ ಅವನಲ್ಲ ಭಿಕ್ಷಿಕ ಸಿಂಗ್ಳಿಕ, ಸಿಂಗ್ಳಿಕನ್ ಬೇರೆ ಕಿತಾಪತಿ ಮಧ್ಯದಲ್ಲಿ. ಭಿಕ್ಷಿಕಂದ ಏನಾಯ್ತು? ಅಯ್ಯೋ ಇನ್ನೇನಕ್ಕ, ನನ್ನ ಅಕ್ಕ ಅಂತೆ, ನನ್ನ ಗಂಡ ಭಾವ ಅಂತೆ, ಎರಡು ಬಿಟ್ಟೆ ನೋಡು. ಆಮೇಕಿಂದ ನನ್ನ ಮಗಳನ್ನ ಮದುವೆ ಮಾಡ್ಕೊತಾನಂತೆ, ಹೆಣ್ಣು ಕೊಡ್ಬೇಕಂತೆ. ಏನು ಮಗಳನ್ನ? ಅಲ್ಲ ಸರೋಜಿ, ನಿನ್ಗಿನ್ನೂ ಮಕ್ಕಳೇ ಆಗಿಲ್ಲ, ಅದೇ ಮಗಳನ್ನ ಕೊಡ್ಬೇಕಂತ? ಆ, ನೋಡಕ್ಕ ಎಂತ ಮಾತಾಡ್ತಾನ ಅವನು, ತಲೆ ಕೆಟ್ಟಿರೋ ಮಾತು. ಹೋಗ್ಲಿ ಬಿಡು, ಅದಕ್ಕೆ ಹೊಡೆದೇ ಬಿಟ್ಯಾ? ಇನ್ನೇನು ಹಾಕಂತ ಚೆಚ್ಚನ ಅನ್ಕೊಂಡಿದ್ದೆ, ಅಷ್ಟರಲ್ಲಿ ನಿನ್ ಗಂಡನು ನನ್ನ ಗಂಡ ಇಬ್ರು ಬಂದರು ಸಮಾಧಾನ ಮಾಡಕ್ಕೆ. ಅಯ್ಯೋ ದೇವ್ರೇ. ಸರಿ ಸರಿ ಹೋಗಕ್ಕ, ರೆಡಿಯಾಗು, ಬೇಗ ಹೋಗೋಣ. ಹಾ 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 ಬಂದೆ ಬಂದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.